ಎಲ್ಲ ನನ್ನ ಪ್ರೀತಿ ಗೆಳೆಯರಿಗೂ ಬೆಳಗಿನ ಶುಭೋದಯಗಳು. ಗೆಳೆಯರು, ಈ ವಿಡಿಯೋದಾಗ ಐದು ಐಟಮ್ಸ ಯೂಸ್ ಮಾಡಿದ್ದು ಮಾರಾಟಕ್ಕಿವೆ. ಅವು ಯಾವ್ಯಾವ್ದವ, ಅವ್ರ ಮಾಡಲ, ಫೈನಲ್ ರೇಟ, ಯಾವ ಪಾಸಿಂಗ್ ಅದಾವ, ಕಂಡೀಷನ್ ಅದಾವಿಲ್ಲೋ, ಮತ್ತು ಲೊಕೇಶನ, ಏಜೆಂಟ್ರ ಮೊಬೈಲ್ ನಂಬರ, ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಹೊಸಬ್ರು ಯಾರೇ ನಮ್ಮ ವಿಡಿಯೋ ಫೇಸ್ಬುಕ್ ಪೇಜ್ದಾಗ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ. ಆಮೇಲೆ ವಿಡಿಯೋ ಪೂರ್ತಿ ನೋಡಿರಿ. ಮತ್ತು ಯೂಟ್ಯೂಬ್ನಾಗ ಯಾರು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಯಾಕಪ್ಪ ಅಂದ್ರೆ ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಮತ್ತು ನೋಡ್ತಾ ನೋಡ್ತಾ ಇಷ್ಟಾದ್ರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇವೆಲ್ಲ ಫ್ರೀದಾಗ ಅದಾವ, ಫ್ರೀದಾಗ ಮಾಡ್ಕೊಳ್ರಿ ನೀವು. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ ಒಂದು ಮಿನಿ ಕುಬೋಟ ಟ್ಯಾಕ್ಟ್ರ್ ಐತಿ, ಒಂದು ಮಿನಿ ಟಿಲ್ಲರ, ಮಿನಿ ರೋಟ್ರ, ಮಿನಿ ರೆಂಟಿ, ಮತ್ತೊಂದು ಕಬ್ಬು ಬಿಡೋದು ಒಂದು ರೆಂಟಿ ಐತಿ. ರೆಂಟಿ ಒಳಗೆ ಎರಡು ಐಟಮ್ಸ್ ಅದಾವ. ಇವು ಐದು ಐಟಮ್ಸ್ ಯೂಸ್ ಮಾಡಿದ್ದು ಮಾರಾಟಕ್ಕಿವೆ. ಟ್ಯಾಕ್ಟ್ರದು ಟೇಲರ್ದು ಪಾಸಿಂಗ ಕೆ ನಲವತ್ತೊಂಬತ್ತು ಪಾಸಿಂಗ್ ಅದಾವ. ಪೇಪರ್ಸು ಓಕೆ ಅದಾವ ಅಂತ ಹೇಳ್ಯಾರ. ಆಮೇಲೆ ಎರಡು ಸಾವಿರದ ಹತ್ತೊಂಬತ್ತು ಐತಿ. ಐದು ಐಟಮ್ಸ ಗುಡ್ ಕಂಡೀಷನ್ ಅದಾವ. ಡೌಟ್ ಇತ್ತಂದ್ರೆ ಸ್ವಲ್ಪ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಇವು ಐದು ಐಟಮ್ಸ್ದ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರದ್ದು ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಮಿನಿ ಐದು ಐಟಮ್ಸ ಫುಲ್ ಸೆಟ್ಟ ಖರೀದಿ ಮಾಡ್ಕೊಳ್ಳೋದ್ರೆ ಯಾವುದೇ ರೀತಿ ಮಿಸ್ ಮಾಡ್ಕೋಬೇಡ್ರಿ. ಆಮೇಲೆ ನಿಮಗೂ ಭೀ ಹಳೆವು ಕೊಡುವುದು ಅಂದ್ರೆ ಟ್ಯಾಕ್ಟ್ರ್ ಆಯಿತು, ಟೇಲರ್ ಆಯಿತು, ಜೆ ಸಿ ಬಿ ಆಯಿತು, ಬೈಕ್ ಆಯಿತು ಅಥವಾ ಫುಲ್ ಸೆಟ್ ಆಯಿತು, ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರು, ಐಟಮ್ಸ್ ಐಟು ಐದು ಐಟಮ್ಸ್ದ ಫೈನಲ್ ರೇಟ ಐದು ಲಕ್ಷದ ಎಂಬತ್ತು ಸಾವಿರ ಹೇಳ್ಯಾರ. ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ಐತಿ, ಕೆ ನಲವತ್ತೊಂಬತ್ತು ಪಾಸಿಂಗ್ ಐತಿ. ಲೊಕೇಶನ್ ಕೂಡ ಗೋಕಾಕ್ ಸೈಡ್ ಅಂತ ಹೇಳ್ಯಾರ. ಇಷ್ಟ ಆಯ್ತು ಅಂದ್ರೆ ಖರೀದಿ ಮಾಡ್ಕೊಳ್ರಿ.